ಹಲೋ ಫ್ರೆಂಡ್ಸ್, ಒಂದ್ ಕಡೆ ಇಸ್ಲಾಂ ಧರ್ಮದ ಕಟ್ಟುಪಾಡುಗಳನ್ನ ವಿರೋಧಿಸಿ ಮಹಿಳೆಯರು ಬೀದಿಗಿಳಿದು ಇರಾನ್ನಲ್ಲಿ ಹೋರಾಟ ನಡೆಸ್ತಾ ಇದ್ದಾರೆ. ತಾವು ಹಾಕೊಂಡಿದ್ದಂತ ಹಿಜಾಬ್ ಅನ್ನ ಸುಟ್ಟು ಇಸ್ಲಾಂ ಧರ್ಮದ ಆಚರಣೆಗಳನ್ನ ಧಿಕ್ಕರಿಸ್ತಾ ಇದ್ದಾರೆ. ಆದ್ರೆ ಇಸ್ಲಾಂ ಧರ್ಮ ಹುಟ್ಟಿದ ನಾಡು, ಪವಿತ್ರ ಮೆಕ್ಕಾ ಮದೀನಾ ಇರುವಂತಹ ದೇಶ ಸೌದಿ ಅರೇಬಿಯಾದಲ್ಲಿ ಏನಾಗ್ತಿದೆ ಗೊತ್ತಾ? ಅಲ್ಲಿನ ಸರ್ಕಾರವೇ ಈಗ ಇಸ್ಲಾಂನ ಕಟ್ಟುಪಾಡಿನ ನಿಯಮಗಳನ್ನ ಗಾಳಿಗೆ ತೂರ್ತಾ ಇದೆ. ಮದ್ಯಪಾನ, ಬಿಕಿನಿ ಬೀಚ್ಗಳು ಮತ್ತು ರಾತ್ರಿ ಇಡೀ ನಡೆಯುವ ರೇವ್ ಪಾರ್ಟಿಗಳು ಈಗ ಸೌದಿ ಅರೇಬಿಯಾದಲ್ಲಿ ಕಾಮನ್ ಆಗೋಗಿದೆ. ಅಷ್ಟೇ ಅಲ್ಲ, ಸೌದಿಯ ರಾಜಕುಮಾರ ರಿಯಾದ್ನಲ್ಲಿ ಒಂದು ಹೊಸ ಕಟ್ಟಡವನ್ನ ಕಟ್ತಿದ್ದಾರೆ. ಇದನ್ನ ಜನ ಹೊಸ ಕಾಬಾ ಅಂತ ಕರೀತಿದ್ದಾರೆ. ಹಾಗಿದ್ರೆ ಏನಿದು ಈ ಹೊಸ ಕಾಬಾ? ಸೌದಿ ಅರೇಬಿಯಾದ ಮರುಭೂಮಿ ಹಸಿರಾಗ್ತಿರೋದು ಪ್ರಳಯದ ಮುನ್ಸೂಚನೆಯನ್ನ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಸೌದಿಯ ಈ ಮಾಡರ್ನ್ ಅವತಾರದ ಹಿಂದಿರೋ ಭಯಾನಕ ಸತ್ಯವನ್ನ ನೋಡ್ಕೊಂಡ್ ಬರೋಣ. ಈ ಎಲ್ಲಾ ಬದಲಾವಣೆ ಹಿಂದೆ ಇರೋ ಒಬ್ಬನೇ ವ್ಯಕ್ತಿ Mohammed bin Salman alias M B S, Saudi ಅರೇಬಿಯಾದ ಯುವರಾಜ. ಇವರಿಗೆ ಚೆನ್ನಾಗಿ ಗೊತ್ತಿದೆ ಇನ್ನು ಕೆಲವೇ ವರ್ಷಗಳಲ್ಲಿ ಸೌದಿಯ ಪೆಟ್ರೋಲ್ ಖಾಲಿಯಾಗುತ್ತೆ ಅಂತ, ಜಗತ್ತು ಪೆಟ್ರೋಲ್ ಬಳಸೋದನ್ನ ನಿಲ್ಲಿಸುತ್ತೆ ಅಂತ. ಹೀಗಾಗಿ ಪೆಟ್ರೋಲ್ ನಂಬಿಕೊಂಡು ಕೂತರೆ ದೇಶ ಭಿಕ್ಷೆ ಬೇಡಬೇಕಾಗುತ್ತೆ ಅಂತ ಗೊತ್ತಾಗಿ ಇವರು ಸೌದಿ ಅರೇಬಿಯಾವನ್ನ ದುಬೈ ತರಹ ಟೂರಿಸ್ಟ್ ಸ್ಪಾಟ್ ಆಗಿ ಮಾಡೋಕೆ ಹೊರಟಿದ್ದಾರೆ. ಇದಕ್ಕಾಗಿ ಟೂ ತೌಸಂಡ್ ತರ್ಟಿ ಮಿಷನ್ ಅನ್ನ ಇಟ್ಕೊಂಡಿದ್ದಾರೆ. ಧರ್ಮವನ್ನ ಸೈಡಿಗೆ ಇಟ್ಟು ದುಡ್ಡಿಗೆ ಮಣೆ ಹಾಕ್ತಿದ್ದಾರೆ. ಸಿನಿಮಾ ಥಿಯೇಟರ್ ಬ್ಯಾನ್ ಆಗಿದ್ದ ಈ ದೇಶದಲ್ಲಿ ಈಗ ಫಿಲಂ ಫೆಸ್ಟಿವಲ್ ನಡೀತಿದೆ. ಮಹಿಳೆಯರಿಗೆ ಡ್ರೈವಿಂಗ್ ಲೈಸೆನ್ಸ್ ಸಿಕ್ಕಿದೆ. ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ವಾ? ಆದ್ರೆ ಧಾರ್ಮಿಕ ಮುಖಂಡರು ಇವರನ್ನ ಇಸ್ಲಾಂ ವಿರೋಧಿ ಅಂತ ಕರೀತಾ ಇದ್ದಾರೆ. ಯಾಕೆ ಗೊತ್ತಾ? ಅಸಲಿ ವಿವಾದ ಶುರುವಾಗಿದ್ದು ಇಲ್ಲಿ. ಎಂ ಬಿ ಎಸ್ ಅವರು ರಿಯಾದ್ ನಗರದಲ್ಲಿ the Mukaab ಅನ್ನುವಂತ ಒಂದು ಬೃಹತ್ ಕಟ್ಟಡವನ್ನ ಘೋಷಣೆ ಮಾಡಿದ್ದಾರೆ. ಇದು ನಾನೂರು ಮೀಟರ್ ಎತ್ತರದ ಬಂಗಾರ ಬಣ್ಣದ ಚೌಕಾಕಾರದ ಬಿಲ್ಡಿಂಗ್. ಇದರ ಒಳಗೆ ಇಡೀ ಒಂದು ನಗರವೇ ಇರುತ್ತೆ. ಆದ್ರೆ ಸಮಸ್ಯೆ ಇರೋದು ಇದರ ಆಕಾರದಲ್ಲಿ. ಇದು ನೋಡಲು ಸೇಮ್ ಟು ಸೇಮ್ ಮೆಕ್ಕಾದ ಪವಿತ್ರ ಕಾಬಾ ತರಹನೇ ಇದೆ. ಪ್ರಪಂಚದಾದ್ಯಂತ ಇರುವ ಮುಸ್ಲಿಮರು ಇವರು ಟೂರಿಸಂ ಹೆಸರಲ್ಲಿ ಇನ್ನೊಂದು ಕಾಬಾ ಸೃಷ್ಟಿ ಮಾಡಿ ಜನರನ್ನ ಮಕ್ಕಾದಿಂದ ಇಲ್ಲಿಗೆ ಸೆಳೆಯೋದಿಕ್ಕೆ ನೋಡ್ತಿದ್ದಾರೆ. ಇದು ದೇವರ ಹೆಸರಲ್ಲಿ ಮಾಡ್ತಾ ಇರುವಂತ ಅಪಚಾರ ಅಂತ ರೊಚ್ಚಿಗೆದ್ದಿದ್ದಾರೆ. ಆದ್ರೆ ಸೌದಿ ಸರ್ಕಾರ ಹೇಳೋದೇ ಬೇರೆ, ಇದು ಬರೀ ಶಾಪಿಂಗ್ ಮಾಲ್ ಅಷ್ಟೇ, ಇದು ಟೂರಿಸಂ ಜಾಗ, ಅದಕ್ಕೂ ಧರ್ಮಕ್ಕೂ ಸಂಬಂಧ ಇಲ್ಲ ಅಂತ. ಈ ಕಾಬಾ ಅಂದ್ರೆ ಮೆಕ್ಕಾದಲ್ಲಿರುವಂತ ಆ ಕಪ್ಪು ಬಣ್ಣದ ಘನಾಕೃತಿಯ ಅಂದ್ರೆ ಕ್ಯೂಬಿಕ್ ಶೇಪ್ ಅಲ್ಲಿರುವಂತ ಕಟ್ಟಡ. ಇಸ್ಲಾಂ ಧರ್ಮದಲ್ಲಿ ಇದು ಅತ್ಯಂತ ಪವಿತ್ರವಾದ ಜಾಗ. ಇದನ್ನ ಅಲ್ಲಾಹುವಿನ ಮನೆ, ಹೌಸ್ ಆಫ್ ಗಾಡ್ ಅಂತ ನಂಬ್ತಾರೆ. ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ರೂ ಮುಸ್ಲಿಮರು ನಮಾಜ್ ಮಾಡುವಾಗ ಇದೇ ಕಾಬಾದ ದಿಕ್ಕಿಗೆ ಮುಖ ಮಾಡಿ ನಿಲ್ತಾರೆ. ನಿಮಗೇನ್ ಅನ್ಸುತ್ತೆ? ಇದು ಬರೀ ಡಿಸೈನಾ ಅಥವಾ ಏನಾದ್ರೂ ಒಳಸಂಚಿರ್ಬೋದಾ? ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನ್ ನಿಮ್ಗೆ ಮೊದಲು ಒಂದು ವಿಷಯ ಹೇಳಿದ್ದೆ, ಮಹಿಳೆಯರಿಗೆ ಡ್ರೈವಿಂಗ್ ಲೈಸೆನ್ಸ್ ಸಿಕ್ಕಿದೆ, ಬೀಚ್ಗಳಲ್ಲಿ ಬಿಕಿನಿ ಹಾಕೊಂಡು ಓಡಾಡೋದಕ್ಕೆ ಪರ್ಮಿಷನ್ ಸಿಕ್ಕಿದೆ, ಬುರ್ಕಾ ಧರಿಸ್ಲೇಬೇಕು ಅನ್ನೋ ಕಠಿಣ ಕಾನೂನುಗಳು ಈಗ ಸೌದಿ ಅರೇಬಿಯಾದಲ್ಲಿ ಇಲ್ಲ ಅಂತ.
ನಿಮ್ಗೆ ಒಂದು ಅನುಮಾನ ಅಂತೂ ಬಂದೇ ಬರುತ್ತೆ, ಅಲ್ಲ ಇರಾನ್ನಲ್ಲಿ ಹಿಜಾಬ್ಗೆ ಸಂಬಂಧಪಟ್ಟಂತೆ ಅಷ್ಟೊಂದು ಕಠಿಣ ರೂಲ್ಸ್ಗಳು ಇರ್ಬೇಕಾದ್ರೆ ಇನ್ನು ಪವಿತ್ರ ಮೆಕ್ಕಾ ಇರುವಂತ ದೇಶ ಸೌದಿ ಅರೇಬಿಯಾದಲ್ಲಿ ಯಾಕೆ ಇಷ್ಟೊಂದು ಫ್ರೀಡಮ್ ಕೊಡ್ತಿದ್ದಾರೆ ಅಂತ. ಯಾಕೆ ಅಂತ ಗೊತ್ತಾ? ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಇದು ಅಲ್ಲಿನ ರಾಜ್ಕುಮಾರ ಎಂ ಬಿ ಎಸ್ ಮಹಿಳೆಯರ ಮೇಲಿರುವಂತ ಪ್ರೀತಿಯಿಂದ ಮಾಡಿರ್ಬೋದು ಅಂತ ಅನ್ಕೋಬೇಡಿ. ಇದು ಕೂಡ ಬಿಸ್ನೆಸ್ ಅಷ್ಟೇ. ನಾನ್ ನಿಮ್ಗೆ ಮೊದ್ಲೇ ಈ ಪೆಟ್ರೋಲ್ ಮ್ಯಾಟರ್ ಬಗ್ಗೆ ಹೇಳಿದ್ದೆ ಅಲ್ವಾ? ಅದೇನೆ ಈ ಪೆಟ್ರೋಲ್ ಖಾಲಿ ಆದ್ಮೇಲೆ ದೇಶ ನಡಿಬೇಕು ಅಂದ್ರೆ ಎಲ್ರೂ ಕೂಡ ಕೆಲಸ ಮಾಡ್ಬೇಕು. ಜನಸಂಖ್ಯೆಯಲ್ಲಿ ಫಿಫ್ಟಿ ಪರ್ಸೆಂಟ್ ಇರುವಂತ ಹೆಣ್ಮಕ್ಳನ್ನ ಮನೆಯಲ್ಲಿ ಕೂರ್ಸಿದ್ರೆ ದೇಶ ಉದ್ಧಾರ ಆಗಲ್ಲ ಅಂತ ಎಂ ಬಿ ಎಸ್ಗೆ ಚೆನ್ನಾಗಿ ಗೊತ್ತು. ಅದು ಅಲ್ಲದೆ ವಿದೇಶಿ ಟೂರಿಸ್ಟ್ಗಳು ಸೌದಿಗೆ ಬರಬೇಕು ಅಂದ್ರೆ ಅಲ್ಲಿ ಮಹಿಳೆಯರಿಗೆ ನರಕ ಅನ್ನೋ ಇಮೇಜ್ ಹೋಗ್ಲಾಡಿಸ್ಬೇಕು. ಅದಕ್ಕೆ ಬಿಕಿನಿ, ಡ್ರೈವಿಂಗ್, ಸಿನಿಮಾ ಪರ್ಮಿಷನ್ ಎಲ್ಲಾನು ಕೊಟ್ಟಿದ್ದಾರೆ. ಅಂಡ್ ಇನ್ನೊಂದು ವಿಚಾರ, ನಾನು ಇಂಟ್ರೊಡಕ್ಷನ್ ಅಲ್ಲಿ ಹೇಳ್ದಾಗೆ ಈ ಸೌದಿ ಅರೇಬಿಯಾದಲ್ಲಿ ನಿಸರ್ಗವೇ ವಿಚಿತ್ರ ಆಟ ಆಡ್ತಿದೆ. ಇತ್ತೀಚೆಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು, ಸೌದಿಯ ಬಿಸಿಯಾದ ಬಿಸಿ ಮರುಭೂಮಿಗಳಲ್ಲಿ ಈಗ ಹಸಿರು ಹುಲ್ಲು ಬೆಳೆದಿದೆ ಅಂತ. ಒಂಟೆಗಳು ಈಗ ಹಸಿರು ಮೇವನ್ನ ಮೇಯ್ತಿದ್ದಾವೆ. ಅರೆ, ಇದಕ್ಕೂ ಪ್ರಳಯ ಆಗೋದಕ್ಕೂ ಏನ್ ಗುರು ಸಂಬಂಧ ಅಂತ ಕೇಳ್ತೀರಾ? ವಿಷಯ ಇಲ್ಲಿದೆ. ಏನಪ್ಪಾ ಅಂದ್ರೆ ಇಸ್ಲಾಂ ಧರ್ಮಗ್ರಂಥಗಳ ಪ್ರಕಾರ ಪ್ರವಾದಿಗಳು ಒಂದು ಮಾತನ್ನ ಹೇಳಿದ್ರು, ಅರೇಬಿಯಾದ ಮರುಭೂಮಿಗಳು ಎಂದು ಹುಲ್ಲುಗಾವಲುಗಳಾಗಿ ಬದಲಾಗುತ್ತವೆಯೋ ಅಂದು ಅಂತ್ಯಕಾಲ ಹತ್ತಿರವಾಗಿದೆ ಎಂದು ತಿಳಿಯರಿ ಅಂತ. ಇದು ಇಸ್ಲಾಂ ಧರ್ಮದ ಪ್ರವಾದಿಗಳು ಹೇಳಿದ್ದ ಮಾತು. ಅದೇ ಇವತ್ತು ನಾಸಾದ ಸ್ಯಾಟಲೈಟ್ ಇಮೇಜ್ಗಳೇ ಹೇಳ್ತಿವೆ ಅರೇಬಿಯಾ ಹಸಿರಾಗ್ತಿದೆ ಅಂತ. ಇದು ಕ್ಲೈಮೇಟ್ ಚೇಂಜೇ ಇರ್ಬೋದು, ಆದ್ರೆ ಧಾರ್ಮಿಕವಾಗಿ ಇದು ಪ್ರಳಯದ ಗಂಟೆ ಬಾರಿಸ್ತಿದೆ ಅಂತ ಜನ ನಂಬ್ತಿದ್ದಾರೆ. ಇನ್ನು ಸೌದಿಯ ಕತೆ ಇಲ್ಲಿಗೆ ಮುಗಿಯಲ್ಲ. ಅವರು ನಿಯೋಮ್ ಅನ್ನೋ ಒಂದು ಹೊಸ ಪ್ರಪಂಚವನ್ನೇ ಸೃಷ್ಟಿ ಮಾಡ್ತಿದ್ದಾರೆ. ಅಲ್ಲಿ the line ಅನ್ನೋ ನಗರ ಇರುತ್ತೆ. ಇದರ ವಿಶೇಷತೆ ಏನಪ್ಪಾ ಅಂದ್ರೆ ಇದು ನೂರ ಎಪ್ಪತ್ತೇಳು ಕಿಲೋಮೀಟರ್ ಉದ್ದದ ಕನ್ನಡಿಯ ಗೋಡೆಗಳ ನಗರ ಆಗಿದೆ. ಅಷ್ಟೇ ಅಲ್ಲ, ಇಲ್ಲಿ ಹಾರುವ ಟ್ಯಾಕ್ಸಿಗಳಿರುತ್ತೆ, ರೋಬೋಟ್ಗಳಿರುತ್ತೆ. ಅಷ್ಟೇ ಯಾಕೆ, ಅಲ್ಲಿ ರಾತ್ರಿ ಆಗಬಾರದು ಅಂತ ಒಂದು ಕೃತಕ ಚಂದ್ರನನ್ನೇ ಆಕಾಶದಲ್ಲಿ ತೂಗಿ ಬಿಡೋ ಪ್ಲಾನ್ ನಡೀತಿದೆ. ದೇವರು ಸೃಷ್ಟಿಸಿದ ಪ್ರಕೃತಿಯನ್ನೇ ಚಾಲೆಂಜ್ ಮಾಡೋ ಮಟ್ಟಕ್ಕೆ ಸೌದಿ ಅರೇಬಿಯಾ ಬೆಳೀತಿದೆ. ಒಂದು ಕಡೆ ಇರಾನ್ ಕತ್ತಲಲ್ಲಿ ಮುಳುಗ್ತಾ ಇದೆ, ಇನ್ನೊಂದು ಕಡೆ ಸೌದಿ ಕೃತಕ ಬೆಳಕಿನಲ್ಲಿ ಮಿಂಚ್ತಾ ಇದೆ. ಕೊನೆಯದಾಗಿ ಫ್ರೆಂಡ್ಸ್, ಮಧ್ಯಪ್ರಾಚ್ಯದಲ್ಲಿ ದೊಡ್ಡ ಬದಲಾವಣೆ ಗಾಳಿ ಬೀಸ್ತಿದೆ. ಇರಾನ್ ಜನರು ಧರ್ಮದಿಂದ ದೂರ ಓಡ್ತಿದ್ದಾರೆ. ಸೌದಿಯ ಸರ್ಕಾರವೇ ಧರ್ಮವನ್ನ ಸಡಿಲ ಮಾಡ್ತಿದೆ. ಭವಿಷ್ಯ ಪೆಟ್ರೋಲ್ ಯುಗ ಮುಗಿಯುವ ಹೊತ್ತಿಗೆ ಅಲ್ಲಾಹುವಿನ ನಾಡು ಅಮೆರಿಕಾದಂತೆ ಮಾಡರ್ನ್ ಆಗಿ ಬದಲಾಗುತ್ತಾ ಅಥವಾ ಬದಲಾವಣೆಗಳೇ ವಿನಾಶಕ್ಕೆ ದಾರಿ ಮಾಡುತ್ತಾ ಅನ್ನುವಂತ ಪ್ರಶ್ನೆ ಎಲ್ಲರಲ್ಲೂ ಮೂಡ್ತಾ ಇದೆ. ಇನ್ನು ಸೌದಿಯಲ್ಲಿ ನಿರ್ಮಾಣ ಆಗ್ತಿರುವಂತ ಮಕಾಬ್ ಕಟ್ಟಡದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದು ಮಾಡರ್ನ್ ಬಿಲ್ಡಿಂಗಾ ಅಥವಾ ಹೊಸ ಕಾಬಾನ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದೇ ರೀತಿಯ ಜಗತ್ತಿನ ರಹಸ್ಯಗಳನ್ನ ಕನ್ನಡದಲ್ಲಿ ತಿಳಿಯೋದಿಕ್ಕೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಜೈ ಹಿಂದ್.